ಮಂಗಳೂರಲ್ಲಿ ಇವರು ಸಿಕ್ಕಾಪಟ್ಟೆ ಫೇಮಸ್. ಕನ್ನಡದಲ್ಲಿ ಫೇಮಸ್ ಇಲ್ಲ ಅಂತಲ್ಲ, ಇನ್ ಮುಂದೆ ಆಗ್ತಾರೆ. ಕನ್ನಡಕ್ಕೆ ಹೊಸ ಹೊಸದಾಗಿ ಪಾದಾರ್ಪಣೆಯನ್ನ ಮಾಡ್ತಿದ್ದಾರೆ. ಈಗಾಗಲೇ ಅವರ ಒಂದು ಸಿನಿಮಾ klaantha ಸಿನಿಮಾದ ಟ್ರೈಲರ್, ಟೀಸರ್ ಹಾಗೂ ಹಾಡುಗಳಿರ್ಬೋದು, ಅದ್ರ ಮೂಲಕ ಸದ್ದು ಮಾಡ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ವಿಘ್ನೇಶ್ ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ, ಮಾತಾಡ್ತಾ ಹೋಗ್ತಾರೆ. ವಿಘ್ನೇಶ್ ಸರ್ ನಮಸ್ತೆ. ಯಶ್ ಅವರ ಫ್ಯಾನ್ ಅಂತ ಹೇಳೋ ಮೂಲಕ ನನಗೆ ತುಂಬಾ ಚೆನ್ನಾಗಿ ನೆನಪಿದ್ದೀರಾ ನೀವು. klaantha cinema ನಾಳೆ ಥಿಯೇಟರ್ಗೆ ಬರ್ತಾ ಇದೆ. OTTಗಂತೂ ತುಂಬಾ ಲೇಟಾಗಿ ಬರುತ್ತೆ ಬಿಡಿ. ಈ ರೀತಿ ಫ್ಯಾನ್ಸ್ಗೆ ಹೇಳಲೇಬೇಕು ನೀವು, ಯಾಕಂತ ಹೇಳಿದ್ರೆ ಥಿಯೇಟರ್ಗೆ ಬರೋದು ಕಮ್ಮಿ ಮಾಡ್ಬಿಡ್ತಾರೆ. ನಿಮ್ಮ ಸಿನಿಮಾ ನಾಳೆ ನಿಮ್ಮ ಕನಸಿನ ಕೂಸು ಬರ್ತಾ ಇದೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲಿ ಒಂದೆರಡು ವರ್ಷ ಕೆಲಸ ಮಾಡಿ ಇವಾಗ ಎಲ್ಲ ಸ್ಟ್ರಗಲ್ಗೆಲ್ಲ ಎಲ್ಲ ಆಗಿ ಕೊನೆಗೆ ಈಗ ಥಿಯೇಟರ್ಗೆ ಬರೋದಕ್ಕೆ ರೆಡಿ ಆಗಿದೆ. ತುಂಬಾನೇ ಖುಷಿ ಆಗ್ತಿದೆ. ಎಲ್ಲರೂ ನಾಳೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ಆಲ್ ಓವರ್ ಕರ್ನಾಟಕ ರಿಲೀಸ್ ಆಗ್ತಾ ಇದೆ. ಮುಂಚೆ ನಾನು ಮಾಡಿರೋ ಸಿನಿಮಾಗಳು ಒಂದು ಲಿಮಿಟೆಡ್ ಬೌಂಡ್ರಿಯಲ್ಲಿ ಇತ್ತು. ಈಗ ತುಂಬಾ ದೊಡ್ಡ ಮಟ್ಟಿಗೆ, ನನಗೆ ದೊಡ್ಡ ಮಟ್ಟಿಗೆ ಎಕ್ಸ್ಪ್ಲೋರ್ ಅಂತಾನೆ ಹೇಳ್ಬೋದು ಇದನ್ನ. ತುಂಬಾ ಕಾತರದಿಂದ ನಾನು ಕಾಯ್ತಾ ಇದ್ದೀನಿ. ಸೊ ನೋಡ್ಬೇಕು ನಾಳೆ ಯಾವ ತರ ರೆಸ್ಪಾನ್ಸ್ ಬರುತ್ತೆ ಜನಗಳಿದಂತ. ಸೊ ಎಲ್ಲರೂ ಬನ್ನಿ, ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ನಾನು.
ನಿಮ್ಮ ಫೈಟಿಂಗ್ ಸ್ಕಿಲ್ ನೋಡ್ಬಿಟ್ಟು ಸಂಗೀತ ಭಟ್ ಅವರಿಗೆ ನಾನು ಫೈಟ್ ಮಾಡ್ಬೇಕು, ಸಿನಿಮಾದಲ್ಲಿ ಆ ಸೀನ್ಸ್ ಬೇಕು ಅಂತ ಆಸೆ ಪಡ್ತಾ ಇದ್ರಂತೆ. ನೀವು ಇನ್ಸ್ಪಿರೇಷನ್ ಆದ್ರಂತೆ ಅವ್ರಿಗೆ.
ಇದು ಬಹಳ ಏನ್ ಹೇಳ್ತೀವಿ, ತುಂಬಾ ಹೊಗಳಿಕೆಯ ಮಾತು ಅವ್ರ ಕಡೆಯಿಂದ ಬಂದಿರುವಂತದ್ದು. ಸೊ ಈ ತರ ಇನ್ಸ್ಪೈರ್ ಇನ್ನೊಂದಷ್ಟು ಜನ ಆಗ್ಲಿ. ಅದನ್ನ ನೋಡ್ಬೇಕಂದ್ರೆ ಜನಗಳು ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಬೇಕು. ನಾನು ಏನು ಫೈಟ್ ಟ್ರೈನ್ ಅಪ್ ಮಾಡ್ಬಿಟ್ಟು ಹೋಗಿರುವಂತದ್ದಲ್ಲ, ಬಟ್ ಒಂದ್ ಭಯ ಆಯ್ತು ಫೈಟ್ ಅಂದಾಗ. ಏನಕ್ಕೆ ಹೇಳಿದ್ರೆ ಫಸ್ಟ್ ಸಿನಿಮಾದಲ್ಲಿ ಮಾಡಿದಾಗ ನಂಗೆ ಆ ರೇಂಜಿಗೆ ಇನ್ನು ಏನು ಔಟ್ಪುಟ್ಸ್ಗಳು ಬಂದಿರಲಿಲ್ಲ. ಸೊ ಇಲ್ಲಿ ಮಾಡ್ಬೇಕಂದ್ರೆ more than Vinod master, D Boss ಜೊತೆ ಒಂದಷ್ಟು ಕೆಲಸ ಮಾಡಿರ್ತಾರೆ. ಸೊ ಡಿ ಬಾಸ್ಗೆ ಹೆಂಗ್ ಕಂಪೋಸ್ ಮಾಡ್ತಾರೆ ಆ ರೇಂಜಿಗೆ ಕಂಪೋಸ್ ಮಾಡ್ತಾರೆ ಅನ್ನೋದು ಒಂದಿತ್ತು. ಆಮೇಲೆ ನಾನು ನೋಡಿಲ್ಲ ಡಿ ಬಾಸ್ ಯಾವ ಥರ ವರ್ಕ್ ಮಾಡ್ತಾರೆ ಅನ್ನೋದು. ಸೊ ಅವರು ಡಿ ಬಾಸ್ಗೆ ಹೆಂಗ್ ಕಂಪೋಸ್ ಮಾಡಿದ್ದಾರೆ ಅದೇ ರೀತಿ ಕಂಪೋಸ್ ಮಾಡಿದ್ದಾರೆ. ಮೋರ್ ದೆನ್ ಎಲ್ಲೂ ರ್ಯಾಶ್ ಆಗಲ್ಲ, ಏನಿಲ್ಲ, ಏನಿದೆ ನೀಟಾಗಿ ಹೇಳ್ಕೊಡ್ತಾರೆ. ಅವರಿಬ್ರು ಅಸಿಸ್ಟೆಂಟ್ ಇದ್ದಾರೆ, ರಂಜಿತ್ ಮತ್ತೆ ಶ್ರೀರಾಮ್. ಅವರಿಬ್ಬರೇ ನನಗೆ ಬ್ಯಾಕ್ ಬೋನ್ ಆ್ಯಂಡ್ ಸಪೋರ್ಟ್. ಏನಿದ್ರು ಸರ್ ನಾನು ಏನು ಮಾಡ್ತೀನಿ ಅಷ್ಟೇ ಮಾಡಿ ಸರ್ ಅಂತ ನಿಲ್ಲಿಸ್ಬಿಟ್ಟು ಮಾಡಿಸಿರುವಂಥದ್ದು. ಸೊ ತುಂಬಾನೇ ಖುಷಿ ಆಗತ್ತೆ. ಒಬ್ಬ ಆಕ್ಟರ್ ಆಕ್ಟ್ ಮಾಡೋದ್ಕಿಂತ ಒಂದು ಆಕ್ಟಿಂಗ್ ತೆಗ್ಸೋದಂತ ಇರತ್ತಲ್ಲ, ಅದನ್ನ ವಿನೋದ್ ಮಾಸ್ಟರ್ ಮಾಡಿದ್ದಾರೆ ನನಗೆ. ಸೊ ಅದನ್ನ ನೋಡಿ ಅವ್ರಿಗೆ ಮೋಸ್ಟ್ಲಿ ಇನ್ಸ್ಪೈರ್ ಆಗಿದ್ದಾರೆ. ಅದು ಇನ್ಸ್ಪೈರ್ ಆಗಿ ಅವ್ರು ಮಾಡಿರೋ ಫೈಟ್ ನೆಕ್ಸ್ಟ್ ರೇಂಜಿಗೆ ಬಂದಿದೆ. <laughs> ಮಹಾಲಕ್ಷ್ಮಿ ಮೇಡಮ್ ಆದ್ಮೇಲೆ ನೆಕ್ಸ್ಟ್ ಫೈಟ್ ನಾನು ನೋಡಿರೋ ಸಂಗೀತ ಭಟ್ ಅವ್ರದ್ದೇ. ಅಲ್ಲ, ಇದನ್ನ ನೋಡಿ ಮತ್ತೆ ಮೆಸೇಜ್ ಮಾಡ್ತೀರ ಬಿಡಿ.
ಈಗ ಮಂಗಳೂರಲ್ಲಿ ನಿಮ್ಮ ಸಿನಿಮಾದ ಪ್ರೀಮಿಯರ್ ಶೋ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಅಂದ್ರೆ ಈಗಾಗಲೇ ಸೆಲೆಬ್ರಿಟೀಸ್ ಶೋ ಇರ್ಬೋದು, ನೋಡಿರ್ಬೋದು, ಅವರು ಎಲ್ಲ ತುಂಬಾ ಚೆನ್ನಾಗಿ ಉತ್ತಮ ಪ್ರತಿಕ್ರಿಯೆ ಕೊಡ್ತಿದ್ದಾರೆ. ಸಿನಿಮಾ ನೋಡಿ ಅನ್ನುವಂಥದ್ದನ್ನ ಅವರೇ ಹೇಳ್ತಿದ್ದಾರೆ. ಹೇಗ್ ಹೋಗ್ತಾ ಇದೆ? ನೀವು ಕಣ್ಣಾರೆ ಹೋಗಿ ನೋಡಿದಾಗ, ಪ್ರೇಕ್ಷಕರ ಜೊತೆ ಕೂತು ನೋಡಿದಾಗ ಸಿನಿಮಾ ಹೇಗ್ ಹೋಗ್ತಿದೆ?
ಇಲ್ಲ, ತುಂಬಾ ಎಂಜಾಯ್ಮೆಂಟ್ ಮಾಡ್ತಾ ಇದ್ರು ಎಲ್ರು. ಮೋರ್ ದೆನ್ ಏನು ಹೇಳಿದ್ರೆ ಅವರಿಗೆ ಮಂಗಳೂರಲ್ಲಿ ಫಸ್ಟ್ ಸಿನಿಮಾ ತಗೊಳ್ಳೋದೇ ಇಲ್ಲ, ನಿಮ್ಗೆ ಗೊತ್ತಿರುವಂತ ವಿಚಾರ. ಇಲ್ಲ, ನಾನು ಹೋದ್ರೆ ಅವರಿಗೆ ಮಾಮೂಲಿ ಆಕ್ಚುಲಿ ವಿಘ್ನೇಶ್, ಹಾ ವಿಘ್ನೇಶ್ ಓಕೆ, ಆ ಥರ. ಮಂಗಳೂರು ಹತ್ರ ಬರಲ್ಲ, ನೀವು ಯಾರೇ ಬಂದ್ರೆ ಅಷ್ಟು ಹತ್ರ ಬರಲ್ಲ.
ಅವರು ಒಪ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಖುಷಿಯ ವಿಚಾರ. ನಿಮ್ಗೆ ಮಂಗಳೂರು ಸೆಂಟರ್ಸ್ಗಳು ಫಿಲಪ್ ಆಗಿದೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಸಿನಿಮಾ ಹಿಟ್ ಅನ್ನೋದೇ ಲೆಕ್ಕ ಆಲ್ಮೋಸ್ಟ್. ಮೋರ್ ದೆನ್ ಎಲ್ರಿಗೂ ಈ ಸಿನಿಮಾ ಕಂಟೆಂಟ್ ತುಂಬಾ ಇಷ್ಟ ಆಗಿದೆ. ಆಮೇಲೆ ಆ ಸ್ಟೋರಿ, ಸ್ಕ್ರೀನ್ ಪ್ಲೇ, ಆಮೇಲೆ ಆಕ್ಷನ್ ಸೀಕ್ವೆನ್ಸ್ ಆಗಿರಲಿ, ಒಂದು ಒಳ್ಳೆ ಮೆಸೇಜ್ ಇದೆಯಲ್ಲ, ತುಂಬಾನೇ ಇಷ್ಟ ಆಗಿದೆ ಪ್ರತಿಯೊಬ್ಬರಿಗೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ ಅವರು ಕೇಳಿದ್ದಾರೆ, ನಾನು ಕೇಳ್ತಾ ಇದ್ದೀನಿ. ಸೊ ನಾಳೆಯಿಂದ ಕರ್ನಾಟಕ ರಾಜ್ಯದಾದ್ಯಂತ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಬೇಕು. ಏನಕ್ಕೆ ಹೇಳಿದ್ರೆ ಹೊಸೊಬ್ರಿಗೆ ಅಂತ ಇದ್ದಾಗ ಜಾಸ್ತಿ ಥಿಯೇಟರ್ಗಳು ಸಿಗಲ್ಲ, ಅಲ್ಲೊಂದಷ್ಟು ಪ್ರಾಬ್ಲಮ್ಸ್ಗಳೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಡೇ ಫಸ್ಟ್ ಶೋ, ಆಮೇಲೆ ಜನಗಳು ಬರಕ್ ಸ್ಟಾರ್ಟ್ ಆದಾಗ ನಮಗೆ ಶೋಗಳು ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಯಾವ್ಯಾವ ಪೋರ್ಷನ್ಗಳಲ್ಲಿ ನಾವು ಸಿನಿಮಾ ರಿಲೀಸ್ ಮಾಡೋಕ್ಕಾಗಲ್ವೋ, ಸಮ್ ಏನ್ ಹೇಳ್ತೀವಿ, ಓಪನ್ ಆಗಿ ಹೇಳ್ತೇನೆ, ತೆಲುಗು ತಮಿಳ್ ಸಿನಿಮಾಗಳಿರೋದ್ರಿಂದ ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ಗಳು ಸಿಗಲ್ಲ. ಆಮೇಲೆ ಹೊಸಬ್ರಿಗಂತೂ ಕೇಳೋದೇ ಬೇಡ, ಗೊತ್ತಿರುವಂತ ವಿಚಾರಗಳು. ಏನಕ್ಕೆ ಹೇಳಿದ್ರೆ ನೀವುಗಳೇ ಒಂದು ವಾರಕ್ಕೊಂದು 10 ಸಿನಿಮಾ ರಿಲೀಸ್ ಆದಾಗ ನೀವು ಹೋಗಿ ರಿಪೋರ್ಟ್ ಮಾಡ್ತಾ ಇರ್ತೀರಾ. ಸೊ ಜನಗಳು ಬಂದು ನೋಡಿದ್ರೆ ಒಳ್ಳೆ ಸಿನಿಮಾಗಳು ಎಲ್ಲೂ ಸೋಲಲ್ಲ. ಆಮೇಲೆ ಇಂಥ ಒಳ್ಳೆ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು ಬರಕ್ಕೆ ತುಂಬಾನೇ ಹೆಲ್ಪ್ಫುಲ್ ಆಗತ್ತೆ ಅಂತ ಹೇಳ್ತೀನಿ.
ನಿಮ್ಮ ಸಿನಿಮಾದಲ್ಲಿ ಸಂಗೀತ ಭಟ್ ಅವರು 3 ವರ್ಷ ಆದ್ಮೇಲೆ ಅವ್ರು ಯಾವ ಸಿನಿಮಾನೂ ಒಪ್ಕೊಳ್ಳಿಲ್ವಂತೆ. 18 ಸ್ಕ್ರಿಪ್ಟ್ ಕೇಳಿದ್ರಂತೆ, ಯಾವ್ದು ಬೇಡ ಅನ್ನಿಸ್ತಂತೆ, ಈ ಸಿನಿಮಾ ಒಪ್ಕೊಂಡ್ರಂತೆ. ನಿಮ್ಗೆ ಈ ವಿಚಾರ ಏನಾದ್ರು ಗೊತ್ತಿತ್ತಾ?
ಇಲ್ಲ, ನನಗೆ ನೀವು ಈಗ ಹೇಳಿದ್ಮೇಲೆ ಗೊತ್ತಾಗಿರೋದು. ಕಮ್ ಬ್ಯಾಕ್ ಸಿನಿಮಾ ಅಂತ ಗೊತ್ತಿತ್ತು. ಇನ್ನೊಂದೇನಂತ ಹೇಳಿದಾಗ, ನಾನಿಲ್ಲಿ ಹೊಸೊಬ್ಬ ಇಲ್ಲಿ ಫಸ್ಟ್ ವರ್ಕ್ ಮಾಡ್ಬೇಕಾದ್ರೆ ಒಂದಷ್ಟು ಜನ ಹೀರೋಯಿನ್ಸ್ಗಳ ಹತ್ರ ಕೇಳಿದಾಗ ಹೀರೋ ಯಾರು ಡೀಟೇಲ್ಸ್ ಕಳಿಸಿ ಅಂತಾನೆ ಕೇಳ್ತಿದ್ದದು. ಬಟ್ ಸಂಗೀತ ಮೇಡಮ್ ಹೇಗೆ ಒಪ್ಕೊಂಡ್ರೆ ನಂಗಂತೂ ಗೊತ್ತಿಲ್ಲ. ಇವನ್ ಅವ್ರು ಒಪ್ಕೊಂಡು ಇನ್ಸ್ಪೈರ್ ಆಗಿದ್ದಾರೆ ಅಂತ ಹೇಳಿದ್ರೆ ಇನ್ನು ದೊಡ್ಡ ಮಾತದು. ಹಿರಿಯ ನಟರಿಂದ ಒಂದು ಮೆಚ್ಚುಗೆ ನಮ್ಗೆ. ಮೋಸ್ಟ್ ಏನೇ ಎಕ್ಸ್ಪೀರಿಯನ್ಸ್ಡ್ ಆಕ್ಟರ್ ಅವರಿಗೆ ಕನ್ನಡ ಸಿನಿಮಾ ಹೊಸದಲ್ಲ, ನನಗೆ ಫಸ್ಟ್ ಟೈಮ್ ಇದು. ನಾನು ತುಳು ಸಿನಿಮಾ ವರ್ಕ್ ಮಾಡಿದೆ, ಅಲ್ಲಿ ಸಕ್ಸಸ್ ಇದೆ, ಅದು ನಂಗೆ ಗೊತ್ತು ಯಾವ ತರ ಇದೆ ಅಂತ. ಬಟ್ ಇದು ನನಗೆ ದೊಡ್ಡ ಮಟ್ಟಿಗೆ ಎಕ್ಸ್ಪ್ಲೋರ್ ಆಗುವಂಥದ್ದು. ಸೊ ನಾನು ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಕಾಯ್ತಾ ಇದ್ದೀನಿ. ನಾಳೆ ಇಷ್ಟೊತ್ತಿಗೆ ಸಿಗೋಣ, ಎಲ್ರು ಬನ್ನಿ.
ಸಿನಿಮಾನ ಯಾವ ರೀತಿ ನೀವು ತಗೋತೀರಾ? ಇವಾಗ ಹಿಟ್ ಆದ್ರೂ ಆಗುತ್ತೆ, ಫ್ಲಾಪ್ ಆದ್ರೂ ಆಗುತ್ತೆ, ಅದು ಹೇಳಕ್ ಆಗೋದಿಲ್ಲ ಹೆಂಗಾಗುತ್ತೆ ಅನ್ನೋಂಥದ್ದು. ಕೆಲವೊಂದು ಸಿನಿಮಾ ಥಿಯೇಟರ್ ಅಲ್ಲಿ ಹಿಟ್ ಆಗಿಲ್ಲ ಅಂದ್ರೆ OTT ಅಲ್ಲಿ ಹಿಟ್ ಆಗ್ಬಿಡುತ್ತೆ. ಸೊ ಈ ರೀತಿ ಒಂದು ಸಿಚುಯೇಷನ್ ಅಕಸ್ಮಾತ್ ಬರುತ್ತೆ ಅನ್ನುವಂಥದ್ದು ಏನಾದ್ರು ಊಹಿಸಿದ್ರೆ, ಬಂದ್ರು ಹೇಗ್ ತಗೋಬೇಕು ಅನ್ನೋಂಥದ್ದು ಏನಾದ್ರು ಪ್ರಿಪೇರ್ ಆಗಿದ್ದೀರಾ?
ಯಾವ್ದನ್ನ ತಗೋಬೇಕು ಈಗ ನಾನು? ಹಿಟ್ ಆಗಿರೋದನ್ನ ತಗೋಬೇಕಾ, ಫ್ಲಾಪ್ ಆಗಿರೋದನ್ನ?
ಇಲ್ಲ, ಎರಡನ್ನೂ ತಲೆಯಲ್ಲಿ ಇಟ್ಕೊಂಡು ಏನಾದ್ರು.
ಹಿಟ್ ಆದ್ರೆ ತುಂಬಾ ಖುಷಿಯ ವಿಚಾರ. ಪ್ರೊಡ್ಯೂಸರ್ಗೆ ಒಂದಷ್ಟು ದುಡ್ಡು ಬರತ್ತೆ, ಆ ತಂಡದಿಂದ ಒಂದಷ್ಟು ಜನರಿಗೆ ಕೆಲಸಗಳು ಸಿಗಕ್ಕೆ ಸ್ಟಾರ್ಟ್ ಆಗತ್ತೆ. ಫ್ಲಾಪ್ ಆಗ್ಬಾರ್ದು ಅಂತ ನಾನು ಅನ್ಕೊಳ್ತೀನಿ, ಆಗಲ್ಲ. ಆ್ಯಂಡ್ ಬಿ ಪಾಸಿಟಿವ್, ಏನಕ್ಕೆ ಆದ್ಮೇಲೆ ನೋಡೋಣ. ಸೋಲೋ ಮುಂಚೆ ಸೋಲು ಒಪ್ಕೊಳ್ಳಲ್ಲ ನಾನು. ಸೊ ಜನಗಳೆಲ್ಲೂ ಕೈ ಬಿಡಲ್ಲ ಅಂತ ನಾನು ನಂಬಿದ್ದೀನಿ. ಸೊ ಗೆಲ್ತೀವಿ.
ಬ್ಯಾಕ್ ಬೆಂಚ್ ಸ್ಟೂಡೆಂಟ್ ಅನ್ಸುತ್ತೆ ನೀವು, ಆದ್ಮೇಲೆ ನೋಡ್ಕೊಳೋಣ ಅಂತ ಹೇಳ್ತಾ ಇದ್ದೀರಾ. ಹಂಗಾಗಿ ಓಕೆ, ನಿಮ್ಮ ತುಳುವಲ್ಲಿ ಯಾರ್ಯಾರು ಸರ್ ಸ್ಟಾರ್ಸ್ ನಿಮ್ಗೆ ಸಾಥ್ ಕೊಟ್ಟಿದ್ದಾರೆ?
ಇವರು ದೇವದಾಸ್ ಕಾಪಿಕಾಡ್ ಸರ್ ಆಗಿರ್ಬೋದು, ಭೋಜರಾಜ್ ವಾಮನ್ಶೂರ್ ಆಗಿರ್ಬೋದು, ವಿಜಯ್ ಕುಮಾರ್ ಕೋಡಿಯಲ್ವೈಲ್ ಸರ್ ಆಗಿರ್ಬೋದು, ಆಮೇಲೆ ರಂಗಭೂಮಿ ಕಲಾವಿದ ಇವರು ಇದ್ದಾರೆ ಯಾರು, ತಿಮ್ಮಪ್ಪ ಕುಲಾಲ್ ಅವರಾಗಿರ್ಬೋದು, ಪ್ರಕಾಶ್ ತುಮಿನಾಡು, ಇದು ಇದ್ರಲ್ಲಿ ಮಾಡಿದಾರಲ್ಲ ನಮ್ದು ಕಾಂತಾರದಲ್ಲಿ, ಆ ಸಿನಿಮಾ ತಂಡದ ಒಂದಷ್ಟು ಆರ್ಟಿಸ್ಟ್ಗಳು, ಆಮೇಲೆ ನಮ್ಮ ಗುರುಗಳ ರಾಜ್ ಬಿ ಶೆಟ್ಟಿ ಸರ್ ಆಗಿರ್ಬೋದು, ರೂಪೇಶ್ ಶೆಟ್ಟಿ, ರಾಜ್ ಬಿ ಶೆಟ್ಟಿ ನಮ್ಮ ಗುರುಗಳ. ನಾನು ಬಿಗಿನಿಂಗ್ ಆಕ್ಟಿಂಗ್ ಅಂತ ಕಲಿಯಕ್ಕೆ ಹೋದಾಗ ಅಲ್ಲಿ ಅವರು ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ರು. ಅದಾದ್ಮೇಲೆ ಅವರು ನಂದು ಏನು ಕೋರ್ಸ್ ಮುಗಿದ್ಮೇಲೆ ಅವರು ಒಂದು ಮೊಟ್ಟೆ ಕತೆ ಸ್ಟಾರ್ಟ್ಅಪ್ ಮಾಡಿದ್ರು. ನಾನು ತುಳು ಸಿನಿಮಾ ದಗಲ್ ಬಜಲು ಸ್ಟಾರ್ಟ್ಅಪ್ ಮಾಡಿದೆ. ನಾನು ತುಳುವಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಸರ್ ಕನ್ನಡದಲ್ಲಿ ವರ್ಕ್ ಮಾಡ್ತಾ ಇದ್ರು. ಸರ್ ಈಗ ನಾನು ಲೇಟಾಗಿ ಬಂದೆ ಅಷ್ಟೇ.
ನೀವು ಕೇಳ್ಬೋದಿತ್ತಲ್ಲ ರಾಜ್ ಬಿ ಶೆಟ್ಟಿ ಅವ್ರನ್ನ ನಿಮ್ಮ ಸಿನಿಮಾದಲ್ಲಿ ನನ್ನ ಹಾಕೊಳ್ಳಿ ಅಂತ.
ಅದು ಏನಂದ್ರೆ ಸರ್ ಅಲ್ಲಿ ಇದಿಲ್ಲ, ಏನು ಇನ್ಫ್ಲುಯೆನ್ಸ್ ಇಲ್ಲ. ಅವರು ಯಾವ ತರ ಅಂದ್ರೆ, ನನ್ನ ಸಿನಿಮಾಕ್ಕೆ ಆ ಪಾತ್ರಕ್ಕೆ ನೀನು ಬೇಕು ಅಂತ ಇದ್ರೆ ನೀನು ಫೋನ್ ಮಾಡೋ ಅವಶ್ಯಕತೆ ನನಗಿಲ್ಲ, 100% I will call you, ಆ ಥರ ಅವ್ರದ್ದು. ಇವನ್ ನಾನು ನೋಡಿರೋ ಪ್ರಕಾರ ಇನ್ಫ್ಲುಯೆನ್ಸ್ ನಡೆಯಲ್ಲ ಅವ್ರ ಹತ್ರ. ಅವ್ರಿಗೆ ಇಷ್ಟ ಆದ್ರೆ ಆ ಕ್ಯಾರೆಕ್ಟರ್ಗೆ ಬೇಕು ಅಂತ ಇದ್ರೆ 100%. ಇವಾಗ ರಾಜ್ ಸರ್ಗೆ ತುಂಬಾ ಒಳ್ಳೆ ಹೆಸರಿದೆ, ಸ್ಟಾರ್ಡಮ್ ಅಲ್ಲಿ ಇದ್ದಾರೆ, ನಾನು ಕೇಳ್ಬೋದಲ್ಲ ಸರ್ ನನ್ನ ಹಾಕೊಂಡು ಡೈರೆಕ್ಷನ್ ಮಾಡಿ ಅಂತ, ಆಗಲ್ಲ ಅದು. ಸೊ ಅದು ನಡೆಯತ್ತೆ, ಫ್ರೆಂಡ್ಲಿ ಟಾಕ್ ನಡೆಯತ್ತೆ ನಮ್ದು. ಆ ಥರ ಕೇಳಲಿಲ್ಲ, ಅಷ್ಟು ಧೈರ್ಯ ಬಂದಿಲ್ಲ ನಂಗೆ ಕೇಳೋದ. ಆಮೇಲೆ ಅವ್ರು ವರ್ಕ್ ಮಾಡೋ ರೀತಿ ಹಿಂಗಿದೆ, ತುಂಬಾ ಪರ್ಫೆಕ್ಷನ್. ಅವರು ಫಿನಿಶಿಂಗ್ ಎಲ್ಲ ನೀಟಾಗಿರ್ಬೇಕು ಅವರಿಗೆ. ಏನು ಹೇಳ್ತೀವಿ, ಎಲ್ಲೂ ಒಂದ್ ಸಣ್ಣ ಮಿಸ್ಟೇಕ್ ಇದ್ರೆ ಅವ್ರು ಒಪ್ಕೊಳ್ಳಲ್ಲ, ಅಷ್ಟು ನೀಟಾಗಿ ಮಾಡ್ತಾರೆ. ಏನಕ್ಕೆ ಎಲ್ಲ ನೀವು ನೋಡಿರ್ತಾರೆ, ಅದ್ರಲ್ಲಿ ಹೇಳುವಂಥದ್ದೇನಿಲ್ಲ. ಬಟ್ ಗೊತ್ತಿಲ್ಲ, ಮುಂಬರುವ ದಿನಗಳಲ್ಲಿ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ಇದೆ. Will see.
ಅವ್ರು ಖಂಡಿತವಾಗ್ಲೂ ನಿಮ್ ಮಂಗಳೂರು ಬಳಗದವರನ್ನೆಲ್ಲ ಜೊತೆ ಸೇರ್ಕೊಂಡು ಆಗಾಗ ಅವಕಾಶಗಳನ್ನ ಕೊಡ್ತಾನೆ ಇರ್ತಾರೆ. ನಿಮ್ಮ ಸಿನಿಮಾ ಇವಾಗ ರಾಜ್ ಬಿ ಶೆಟ್ಟಿ ಸರ್ ಇರ್ಬೋದು, ರಿಷಬ್ ಶೆಟ್ಟಿ ಸರ್ ಇರ್ಬೋದು, ಪ್ರಮೋದ್ ಶೆಟ್ಟಿ ಅವರು, ಈ ರೀತಿ ಸ್ಟಾರ್ಸ್ ಏನಾದ್ರೂ ನೀವು ಅವ್ರನ್ನ ಒಂದು ಪ್ರೀಮಿಯರ್ ಶೋಗಿರ್ಬೋದು, ಸೆಲೆಬ್ರಿಟಿ ಶೋಗೆ ಈ ತರ ಕರೆಯುವಂತ ಪ್ಲಾನ್ ಏನಾದ್ರೂ ಮಾಡ್ಕೊಂಡಿದ್ದೀರಾ?
ಖಂಡಿತ ಕರೆಯುವಂಥ ಪ್ಲ್ಯಾನ್ ನಾವು ನಡೆದೇ ನಡೆಯುತ್ತೆ. ಬಟ್ ಇವಾಗ ಅವ್ರು ಇರೋ ಬ್ಯುಸಿ ಶೆಡ್ಯೂಲಲ್ಲಿ ಇಲ್ಲಿಗೆ ಬರೋಕ್ಕಾಗತ್ತಿಲ್ಲ, ನನ್ಗಂತೂ ಗೊತ್ತಿಲ್ಲ. ಬಟ್ ತುಂಬಾನೇ ಬ್ಯುಸಿ ಇದ್ದಾರೆ. ಈಗ ರಿಷಬ್ ಶೆಟ್ಟಿ ಕಾಂತಾರದಲ್ಲಿ ಬ್ಯುಸಿ ಇದ್ದಾರೆ, ರಾಜ್ ಸರ್ ಈಗ ಟರ್ಬೋ ಮಾಡ್ತಿದ್ದಾರೆ ಮಮ್ಮೂಟಿ ಸರ್ ಜೊತೆ. ಪ್ರಮೋದ್ ಸರ್ನ we will 100% ನಾವು ಕರೆದೇ ಕರಿತೀವಿ. ಬಟ್ ಅವ್ರ ಶೂಟಿಂಗ್ ಶೆಡ್ಯೂಲ್ ಈಗ ಏನಾಗಿದೆ ಅಂತ ಹೇಳಿದ್ರೆ, ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದಾಗ ಅದನ್ನ ಬಿಟ್ಟು ಇಲ್ಲಿ ಬರಕ್ಕೆ ಯಾರು ರೆಡಿ ಇರಲ್ಲ. ಇವಾಗ ನಾನು ಅಷ್ಟೇ, ಈಗ ನಿನ್ನೆ ನನಗೆ ಮಂಗಳೂರಲ್ಲಿ ಸೆಲೆಬ್ರಿಟಿ ಶೋ ಇತ್ತು, ಬಟ್ ಇಲ್ಲಿ ಒಂದಷ್ಟು ಈವೆಂಟ್ಸ್ಗಳು ಅಟೆಂಡ್ ಮಾಡೋದಕ್ಕಿತ್ತು, ನಂಗೆ ಬರೋಕ್ಕಾಗಿಲ್ಲ. ಹಾಗಂತ ಅಂದ ತಕ್ಷಣ ಅಲ್ಲಿರೋ ಜನರಿಗೆ ವಿಘ್ನೇಶ್ ದೊಡ್ಡ ವ್ಯಕ್ತಿ ಅಂತ ಬರಲ್ಲ. ಬಟ್ ಅವ್ರ ಬ್ಯುಸಿ ಶೆಡ್ಯೂಲ್ ಅಂತ ಇರತ್ತಲ್ಲ, ಅದನ್ನ ಬಿಟ್ಟು ಹೊರಗಡೆ ಬರೋಕ್ಕಾಗಲ್ಲ. ಬಟ್ ನಮ್ಮ ಪ್ರಯತ್ನ ನಾವು 100% ಎಲ್ಲ ಕಡೆ ಮಾಡಿದ್ದೀವಿ.
ಎಸ್.
ನೀವು ಒಂದು ಕಾಲದಲ್ಲಿದ್ದಾಗ ಯಶ್ ಅವ್ರ ಟಿಕೆಟ್ ತಗೋತಾ ಇದ್ರಿ, ಅವ್ರ ಸಿನಿಮಾ ಟಿಕೆಟ್. ಈಗ ನೀವು ಹೀರೋ ಆಗಿದ್ದೀರಾ, ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದು ನಿಮ್ಮ ಟಿಕೆಟ್ ತಗೊಳ್ಳುವಂತ ಒಂದು ಸಂದರ್ಭ ಬರ್ತಾ ಇದೆ, ಏನ್ ಹೇಳ್ತಾರೆ? ಫೋನ್ ಮಾಡಿ ಏನ್ ಹೇಳ್ತಾರೆ?
ಇಲ್ಲ, ತುಂಬಾ ಜನ ಫ್ರೆಂಡ್ಸ್ ಕಾಲ್ ಮಾಡಿದ್ದಾರೆ. ಆಮೇಲೆ ಮೋಸ್ಟ್ಲಿ ನಾಳೆ ಬೆಂಗಳೂರಲ್ಲಿರೋ ಫ್ರೆಂಡ್ಸ್ಗಳೆಲ್ಲ ಬರ್ತಾರೆ ಅಂತ ನನ್ನ ನಂಬಿಕೆ ಇದೆ. ಅದೇ ಚೇಂಜ್ ಓವರ್ ಇತ್ತು. ಏನಂದ್ರೆ, ಮಗ ನೋಡು, ಒಂದಿನ ನಂದು ಟೈಮ್ ಬರುತ್ತೆ, ನಂದು ಹಿಂಗ್ ಕಟ್ಔಟ್ ಬೀಳತ್ತೆ ಅಂತ ಹೇಳಿರೋದು ಇದೆ. ಬಟ್ ಇವಾಗ ಬೀಳ್ತಾ ಇದೆ, ನೋಡಕ್ ಹೋಗ್ಬೇಕೀಗ. ನಿಮ್ ಇಂಟರ್ವ್ಯೂ ಮುಗಿಸ್ಕೊಂಡು ಅಲ್ಲಿ ಹೋಗ್ಬೇಕೀಗ. 40 ಮೇಲೆ ಇರ್ಬೇಕಾ. ಅದು ಅವ್ರ ಇಷ್ಟ, ಅವ್ರು ಇಷ್ಟಪಟ್ಟ ಮೇಲೆ ಎಷ್ಟು ಬೇಕಾದ್ರೂ ಬೀಳ್ಬೋದು, ನಾವು ಇಷ್ಟಪಟ್ಟು ಮಾಡ್ಸಕ್ಕಾಗಲ್ಲ. ಸೊ ಅದು ಅವ್ರ ಮೇಲೆ ಇರುವಂಥದ್ದು ಪ್ರೀತಿ. ಅವರಿಗೆ ಇಷ್ಟ ಆಗೋ ಥರ ಕೆಲಸ ನಾನು ಮಾಡ್ಬೋದು, ಅದು ನಾನು ಮಾಡಕ್ಕೆ ಪ್ರಯತ್ನ ಪಡ್ತೀನಿ ಅಷ್ಟೇ. ನಮ್ಗಷ್ಟೇ, ನಮ್ಗೇನು ಜನರಿಗೆ ಎಂಟರ್ಟೈನ್ ಮಾಡ್ಬೇಕಿಲ್ಲ, ನಮ್ಮನ್ನು ಇಷ್ಟಪಡೋರಿಗೆ ಒಂದ್ 2 ಗಂಟೆ ಸಿನಿಮಾ ನೋಡ್ತಾರೆ ಅಂತ ಹೇಳಿದ್ರೆ ಎಲ್ಲೂ ಬೋರ್ ಆಗ್ಬಾರ್ದು. ಈಗ ಯಾರೇ ಆಗ್ಲಿ, ನನ್ನ ಇಷ್ಟಪಡೋರು ನಮ್ಮ ಹೀರೋ ಈ ತರ ವರ್ಕ್ ಮಾಡಿದಾರೆ ಅಂತ ಹೇಳೋ ರೇಂಜಿಗೆ ನಾನು ಕೆಲಸ ಮಾಡ್ಬೇಕು. ಅದೇ ನನ್ನ ಸ್ಟ್ರಾಟಜಿ ಇರುವಂಥದ್ದು. ಸುಮ್ಮನೆ ಯಾವ ಸಿನಿಮಾನ ಒಪ್ಕೊಂಡು ಮಾಡಲ್ಲ ನಾನು.
ನಿಮ್ಮ ಸಿನಿಮಾದಲ್ಲಿ ಕೊರಗಜ್ಜ ದೈವ, ಅದ್ರ ಬಗ್ಗೆ ಸಹ ನೀವು ಮಾಡಿದ್ದೀರಾ. ಈ ವೀಕೆಂಡ್ ಲವರ್ ಅನ್ನುವಂತ ಒಂದು ಕ್ಯಾಪ್ಷನ್ ಜೊತೆಗೆ ದೇವರು ಅನ್ನುವಂಥದ್ದು, ಇದು ಹೇಗೆ ನಾವು ನೋಡಬಹುದು?
ಈಗ ದೇವಸ್ಥಾನಕ್ಕೆ ಯಾವಾಗೆಲ್ಲ ಹೋಗ್ತೀವಿ ನಾವು? ನಾನು ಕಾಲೇಜ್ ಡೇಸಲ್ಲಿ ಹೋದಾಗ ದೇವಸ್ಥಾನಕ್ಕೆ ಹೋಗ್ತಾ ಇರ್ಲಿಲ್ಲ. ಬಟ್ ಎಕ್ಸಾಮ್ ಅಂತ ಬಂದಾಗ ಅದು ಹಿಂದಿನ ದಿನ ಎಲ್ಲ ಎಕ್ಸಾಮ್ ಬರೆಯೋಕ್ಕಿಂತ ಮುಂಚೆ ಹೋಗ್ತಾ ಇದ್ವಿ. ದೇವ್ರು ಅಂತ ನೆನಪಾಗೋದು ಯಾವಾಗ? ಕಷ್ಟ ಅಂತ ಬಂದಾಗ ಮಾತ್ರ ದೇವ್ರು ನೆನಪಾಗ್ತಾರೆ. ಅದೇ ನೀವು ಆಡಿ ಕಾರಲ್ಲಿ ಹೋಗ್ತಾ ಇದ್ರೆ ದೇವ್ರು ನೆನಪಾಗ್ತಾರಾ? ಇಲ್ಲ. ಅಲ್ಲಿ ಯಾವ್ದೋ DJ song, ಇಲ್ಲೆಲ್ಲಿ ಪಾರ್ಟಿ ಮಾಡೋಣ, ಅದಷ್ಟೇ ಬರ್ತಾ ಇರತ್ತೆ. ಸೊ ಇವಾಗ ಇಲ್ಲೂ ಅಷ್ಟೇ, ಈಗ ಲವ್ ಬ್ರೇಕಪ್ ಅಂತ ಬಂದಾಗ ದೇವಸ್ಥಾನಕ್ಕೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಮ್ಗೆ ಉಳಿಬೇಕು, ಇಲ್ಲ ಹೋಗ್ಬೇಕಂತ ಹೋಗೋರು ತುಂಬಾ ಜನ ಇದ್ದಾರೆ. ಸೊ ಈ ಸಿನಿಮಾ ಟ್ರಾವೆಲಿಂಗ್ ಇರೋದ್ರಿಂದ ಮಂಗಳೂರು ಕಡೆ ಹೋದಾಗ ಕೊರಗಜ್ಜನ ಪವಾಡ ಏನಿದೆ ಈ ಸಿನಿಮಾದಲ್ಲಿ ಒಂದು ಸಣ್ಣ ಎಲೆ ಕೊಟ್ಟಿದ್ದೀವಿ ನಾವು. ಅದನ್ನ ನಾ ಹೇಳೋದ್ಕಿಂತ ಎಕ್ಸ್ಪೈರಿ ಏನ್ ಹೇಳ್ತೀವಿ, ನೀವು ನೋಡಿದ್ರೇನೆ ಬೆಸ್ಟ್ ಅದು. ಈಗ ಆಲ್ಮೋಸ್ಟ್ ನಮ್ಮ ಕನ್ನಡ ಸಿನಿಮಾದ ನಟರು ನಟಿಯರಾಗಿರ್ಬೋದು ಕೊರಗಜ್ಜನ ಹತ್ರ ತುಂಬಾ ಬರ್ತಾರೆ. ಏನಕ್ಕೆ ಕೇಳಿದ್ರೆ ಅವರಿಗೆ ಆ ಬಿಲೀವ್ ಇದೆ, ಆಮೇಲೆ ಅಲ್ಲಿ ಅವ್ರಿಗೆ ಆಗಿರುವಂತ ಚೇಂಜ್ ವರ್ಕ್ಗಳು. ಸೊ ಅದು ಏನ್ ಹೇಳ್ತೀವಿ, ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ನಾವು ಮಾಡ್ಬೇಕು. ಸೊ ನಾನು ತುಂಬಾ ಇಷ್ಟಪಡುವಂತ ದೇವರು ಅಂತ ಹೇಳ್ಬೋದು. ನಾನು ಇನ್ನೂ ತುಂಬಾ ಬಿಲೀವ್ ಮಾಡ್ತೀನಿ ಅವ್ರನ್ನ. ಸೊ ಅವರು ಇದ್ದಾರೆ ಆ ಸಿನಿಮಾದಲ್ಲಿ, ಇನ್ನೇನ್ ಭಯ ಇಲ್ಲ ನನಗೆ.
ತುಳುದಲ್ಲಿ ನಿಮ್ಮ ಸಿನಿಮಾ ಎಷ್ಟು ದಿನ ಓಡ್ಬೇಕು ಅನ್ನೋ ಒಂದು ಟಾರ್ಗೆಟ್?
ತುಳು ಸಿನಿಮಾ
ನಿಮ್ಮ ಮಂಗಳೂರಲ್ಲಿ ಈ ಸಿನಿಮಾ ಎಷ್ಟು ದಿನ ಓಡ್ಬೇಕು ಅನ್ನೋ ಟಾರ್ಗೆಟ್?
ಆ ಥರ ಏನಿಲ್ಲ, ಎಲ್ರು ನೋಡ್ಬೇಕನ್ನೋ ಟಾರ್ಗೆಟ್ ಇದೆ. ಈಗ ದಿನ ಓಡ್ತಾ ಇಲ್ಲ. ಇವಾಗ ಏನಂತ ಹೇಳಿದ್ರೆ, ಕರೆಕ್ಟ್ ಹೇಳಿದ್ರೆ ಒಂದು ವಾರದಲ್ಲಿ ಎಲ್ಲ ಜನ ಬಂದು ನೋಡುವಂತ ಕೆಪಾಸಿಟಿ ಇದೆ. ಈಗ ಡೇ ವೈಸ್ ಹೋಗಲ್ಲ. ನಿಮ್ಗೆ ಥಿಯೇಟ್ರಿಕಲ್ ನಿಮ್ಗೆ ಗೊತ್ತಲ್ಲ, ಇವಾಗ ಯಾವುದೇ ಸಿನಿಮಾ ಬಂದರು 1 week, second week, third week, ಜಾಸ್ತಿ ಹೇಳಿ ಒಂದು ತಿಂಗಳು ಅಷ್ಟರಲ್ಲಿ ಎಲ್ಲರೂ ನೋಡಿ ಆಗಿರತ್ತೆ. ಆಮೇಲೆ ನಾವು ಮೋರ್ ದೆನ್ ಏನ್ ರಿಕ್ವೆಸ್ಟ್ ಮಾಡ್ತೀವಿ, ಫಸ್ಟ್ ಡೇ ಫಸ್ಟ್ ಶೋಗೆ ಬನ್ನಿ. ಹಂಗಿದ್ದಾಗ ಎಲ್ಲರೂ ನೋಡೇ ನೋಡ್ತಾರೆ. ಎಷ್ಟು ದಿನ ಓಡಿದ್ರು ಖುಷಿನೇ ಎಲ್ರಿಗಿರತ್ತೆ 100 ಡೇಸ್ ಓಡ್ಬೇಕಂತ. 100 ಡೇಸ್ ಓಡ್ಲಿ.
ಯಾ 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 ಬಾರಿಸ್ಬೇಕು.
ನಿಮ್ಮ ಸಿನಿಮಾ ಹಿಟ್ ಆಯ್ತು, ಪಾರ್ಟಿ ಕೊಡಿಸ್ತೀರಾ ನಮ್ಗೆ?
ಎಲ್ ಬೇಕು ಹೇಳಿ, ಎಲ್ ಬೇಕು ಹೇಳಿ ಅಂದ್ರೆ ಕೊಡಿಸ್ತೀನಿ ಅಂತ ಅರ್ಥ. ಹಾ. ಜಾಸ್ತಿನೇ, ಮುಂಚೆನೆ.
ಓಕೆ, ಹಂಗಂದ್ರೆ klaantha cinema hit ಆಗೋದಂತೂ ಗ್ಯಾರಂಟಿ ಬಿಡಿ. ಯಾಕಂದ್ರೆ ಪಾರ್ಟಿಗೋಸ್ಕರನೇ ಸಿನಿಮಾ ಹಿಟ್ ಆಗ್ಬೇಕು.
ಪಾರ್ಟಿಗೋಸ್ಕರನ.
ಪ್ರೇಕ್ಷಕರು ದಯವಿಟ್ಟು klaantha ಸಿನಿಮಾನ ಥಿಯೇಟರ್ ಅಲ್ಲೇ ಹೋಗಿ ನೋಡಿ. ನಾಳೆ ಸಂಜೆ 4 ಗಂಟೆಗೆ ವೀರೇಶ್ ಚಿತ್ರಮಂದಿರದಲ್ಲಿ ವಿಘ್ನೇಶ್ ಅವರು ಸಿಗ್ತಾರೆ, ಜೊತೆಗೆ ಸಂಗೀತ ಭಟ್ ಅವರು ಸಹ ಬರ್ತಾರೆ. ಎಲ್ರು ಕೂತು ಇವರ ಜೊತೆ ನೀವು ಸಿನಿಮಾ ನೋಡ್ಬೋದು, ಸೆಲ್ಫಿ ಸಹ ತಗೋಬಹುದು, ಜೊತೆಗೆ ಏನಾದ್ರೂ ಕಾಟ ಇದ್ರೆ ಅದನ್ನು ಕೊಡಬಹುದು ಅಲ್ವಾ? ತುಳುದಲ್ಲಿ ಹೇಳ್ಬಿಡಿ, ನಿಮ್ಮ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬಿಡಿ ಪ್ರೇಕ್ಷಕರಿಗೆ ಬರೋಕೆ.
ಮಾತೆರೆಗ್ಲ ನಮಸ್ಕಾರ. ಫಸ್ಟ್ ಟೈಮ್ ತುಳು ಸಿನಿಮಾ ಮಲ್ತಿತ್ತೆ ದಗಲ್ ಬಾಜಿಲು ಪಂದ್ ಮಸ್ತ್ ಮೋಕೆ ಕೊರ್ದು 100 ಡೇಸ್ ಮಲ್ತದು ಗೆಂದದ್ ಕೊರ್ತಾರೆ. ಇತ್ತೆ ಕನ್ನಡ ಸಿನಿಮಾ ಮಲ್ತದೆ klaantha ಪಂದು ಆಲ್ ಓವರ್ ಕರ್ನಾಟಕ ರಿಲೀಸ್ ಆವೊಂದುಂಡು. ನಿಕ್ಲ ನಿಕ್ಲ್ನ ಪ್ರೀತಿ ಪ್ರೋತ್ಸಾಹ ಮಸ್ತ್ ಮೋಕೆಡ್ ನಮ್ಮ ಸಿನಿಮಾ ಅಂತೂಲೆ ನಮ್ಮ ಮಾತೆರ್ಲ ಆರಾಧನೆ ಮಲ್ಪುನಂಚಿನ ಸ್ವಾಮಿ ಕೊರಗಜ್ಜ ಉಲ್ಲೇರು, ಆರ್ನ ಆಶೀರ್ವಾದಡ್ ನಿಕುಲು ಮಾತೆರ್ಲ ಬತ್ತು ಸಿನಿಮಾ ತೂಲೆ, ಫಸ್ಟ್ ಡೇ ಫಸ್ಟ್ ಶೋನೆ ತೂಲೆ, ಫಸ್ಟ್ ದಿನನೇ ತೂಲೆ, ತುದು ಆಶೀರ್ವಾದ ಮಲ್ಪಲೆ. ನಮ್ಮ ಸಿನಿಮಾ ಒಂದ್ಲ ಒಂಜಿ 100 ಡೇಸ್ ಆಪುಲಕ ಸಪೋರ್ಟ್ ಮಲ್ಪಲೆ ಪಂದ್ ಯಾನ್ ಕೇನೊಂದುಲ್ಲೆ. Thank you.
Cinema hit ಆಗಕ್ಕೆ ಒಂದ್ ಹೆಸರು ಸಾಕು ಹೇಳ, ಯಶ್ ಫ್ಯಾನ್ಸ್. ದಯವಿಟ್ಟು ಯಶ್ ಫ್ಯಾನ್ಸ್ ಯಾರ್ಯಾರು ಇದ್ದೀರಾ ಅವರು ಈ ಸಿನಿಮಾನ ಬಂದು ನೋಡ್ಲೇಬೇಕು. ಯಾಕಂತ ಹೇಳಿದ್ರೆ ವಿಘ್ನೇಶ್ ಅವರು ಯಶ್ ಅವ್ರ ಫ್ಯಾನು. ಒಂದು ದಿನ ಯಶ್ ಸಿನಿಮಾಗಳ ಟಿಕೆಟ್ ನ ಇವರು ಫಸ್ಟ್ ಡೇ ಫಸ್ಟ್ ಶೋ ತಗೊಂಡು ನೋಡ್ತಾ ಇದ್ರು. ಇವತ್ತು ಅವ್ರ ಟಿಕೆಟ್ ಅವ್ರ ಫ್ರೆಂಡ್ಸ್ ಸಹ ತಗೋತಾ ಇದ್ದಾರೆ. ನೀವು ಸಹ ಇವತ್ತು ನಾಳೆ ಬಂದು ಅವರ ಸಿನಿಮಾ ನೋಡಿ, ಟಿಕೆಟ್ ತಗೊಂಡೇ ನೋಡಿ. OTT ಅಂತೂ ದಯವಿಟ್ಟು ಅದು ತುಂಬಾ ದೂರ ಇದೆ, ನಾಳೆನೆ ಬಂದು ನೋಡಿ, ಓಕೆನಾ?
Thank you, thank you so much.
Influence work ಆಯ್ತಾ? ನಾಳೆ ಗೊತ್ತಾಗುತ್ತೆ.
Yeah, 100%.
Okay, done. Thank you, thank you. ಇದೆಷ್ಟು ವಿಘ್ನೇಶ್ ಅವರ ಮಾತಾಗಿತ್ತು. ಕ್ಯಾಮರಾಮನ್ ಮಹೇಶ್ ಜೊತೆ ಕೀರ್ತಿ ಪಾಟೀಲ್, ವಿಸ್ತಾರ ನ್ಯೂಸ್, ಬೆಂಗಳೂರು.